ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಫ್ರೆಂಡ್ಸ್, ನಿಮ್ಮಲ್ಲಿ ಎಷ್ಟು ಜನಕ್ಕೆ ಹಸುಗಳ ಬಗ್ಗೆ ಗೊತ್ತು? ಈ ತರ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಜನರಿಗೆ ಹಸು ಅಂದ್ರೆ ಹಾಲ್ ಕೊಡುತ್ತೆ, ಹಾಗೆ ಅದು ದೇವ್ರ ಸಮಾನ ಅಂತ ಮಾತ್ರ ಗೊತ್ತು. ಆದ್ರೆ ಗೋವಿನ ಬಗ್ಗೆ ಇನ್ನಷ್ಟು ರೋಚಕ ಸಂಗತಿಗಳೇನು ಅಂತ ಗೊತ್ತಾ? ಅದೇನು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಕರ್ನಾಟಕದಲ್ಲಿ ಜೂನ್ ಒಂದರಿಂದ ಶಾಲೆಗಳು ಅಧಿಕೃತವಾಗಿ ಆರಂಭವಾಗಿದೆ. ಆಟದ ಜೊತೆ ಮಕ್ಕಳಿಗೆ ಪಾಠವೂ ಆರಂಭವಾಗಲಿದೆ. ಕನ್ನಡ, ಇಂಗ್ಲಿಷು, ಸಂಸ್ಕೃತ, ಹಿಂದಿಯ ಜೊತೆ ಸಮಾಜಶಾಸ್ತ್ರ, ಗಣಿತ, ವಿಜ್ಞಾನದ ಪಾಠಗಳು ಶುರುವಾಗಲಿದೆ. ಆದ್ರೆ ವಿಜ್ಞಾನ ಪಾಠದಲ್ಲಿ ಗೋವಿನ ಬಗ್ಗೆ ವಿಷಯ ಇದ್ರೆ ಏನ್ ಹೇಳ್ಬೇಕು ಅಂತ ತಿಳಿದೆ ಶಿಕ್ಷಕರು ಕಕ್ಕಾಬಿಕ್ಕಿಯಾಗುವಂತಹ ಸಂಗತಿಯೊಂದನ್ನ ನ್ಯಾಯಮೂರ್ತಿಗಳೊಬ್ರು ಇಡೀ ದೇಶಕ್ಕೆ ಪಾಠ ಮಾಡಿದ್ದಾರೆ. ಗೋಮಾಂಸಕ್ಕಾಗಿ ಹೋರಾಟ ಮಾಡ್ತಿರೋರು ಕೂಡ ಈ ಪಾಠ ಕೇಳಿ ಆಶ್ಚರ್ಯಗೊಂಡಿದ್ದಾರೆ. ಗೋವನ್ನು ರಾಷ್ಟ್ರೀಯ ಪ್ರಾಣಿಯಾಗಿ ಘೋಷಿಸಬೇಕು ಅಂತ ಆದೇಶ ಹೊರಡಿಸಿರೋ Rajasthan High Court ನ್ಯಾಯಮೂರ್ತಿ ಮಹೇಶ್ ಚಂದ್ರ ಶರ್ಮಾ ಅವರು ಗೋವಿನ ಬಗ್ಗೆ ಹೇಳಿರುವ ಇನ್ನಷ್ಟು ರೋಚಕ ಸಂಗತಿಗಳು ಗೋವಿನ ಬಗ್ಗೆ ಅಧ್ಯಯನ ನಡೆಸಿರುವ ಪಂಡಿತರು ಕೂಡ ಕಕ್ಕಾಬಿಕ್ಕಿಯಾಗುವಂತೆ ಮಾಡಿದೆ. ಇನ್ನು ಆ ರೋಚಕ ಸಂಗತಿಗಳೇನಪ್ಪಾ ಅಂದ್ರೆ, ಅತ್ಯಂತ ಪವಿತ್ರವಾದ ಗೋವು ಆಮ್ಲಜನಕವನ್ನೇ ಉಚ್ಛ್ವಾಸ ನಿಶ್ವಾಸ ಮಾಡುತ್ತವೆ ಅಂತ ಹೇಳಿದ್ದಾರೆ. ಅಂದ್ರೆ ಗೋವು ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೊರ ಬಿಡೋದೇ ಇಲ್ಲ. ವಿಜ್ಞಾನಿಗಳು ತಿಳಿಯದ ಮತ್ತೊಂದು ಸಂಗತಿ ಅಂದ್ರೆ ಗೋವುಗಳು ತಮ್ಮ ಕೊಂಬಿನಿಂದ ಕಾಸ್ಮಿಕ್ ಕಿರಣಗಳನ್ನ ಹೀರ್ಕೊಳ್ಳುತ್ತೆ ಅಂತ. ಇನ್ನು ನ್ಯಾಯಮೂರ್ತಿಯಾಗಿ ತಮ್ಮ ಕಟ್ಟಕಡೆಯ ದಿನ ಖಾಸಗಿ ಸುದ್ದಿ ವಾಹಿನಿಗೆ ನೀಡಿರುವ ಸಂದರ್ಶನ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ, ಹಾಸ್ಯಕ್ಕೆ ಗ್ರಾಸವಾಗಿದೆ. ಅವರು ಹೇಳಿರೋ ಮತ್ತಷ್ಟು ರೋಚಕ ಸಂಗತಿಗಳನ್ನ ನಾ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಗೋವುಗಳೇ ಒಂದು ಆಸ್ಪತ್ರೆ ಇದ್ದಂತೆ. ಹಸುಗಳು ಅಂಬಾ ಎನ್ನುವಾಗ ಗಾಳಿಯಲ್ಲಿರುವ ಬ್ಯಾಕ್ಟೀರಿಯಾ, ವೈರಸ್ಗಳನ್ನು ಕೊಂದು ಹಾಕುತ್ತಂತೆ. ಉಸಿರಾಡಿಸುವಾಗ ಆಮ್ಲಜನಕವನ್ನೇ ತೆಗೆದುಕೊಳ್ಳುವ ಮತ್ತು ಬಿಡುವ ಗೋವುಗಳು ತಾವೇ ಒಂದು ಆಸ್ಪತ್ರೆ ಇದ್ದಂತೆ. ಅವು ಸುತ್ತಮುತ್ತ ಇದ್ರೆ ಮನುಷ್ಯರಿಗೆ ಯಾವುದೇ ರೀತಿ ರೋಗಗಳು ಅಮರಿಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಹಿಂದಿನ ಜನ್ಮದ ಪಾಪನಾಶಿನಿ ಗೋಮೂತ್ರ. ಗೋವಿನ ಮೂತ್ರ ಯಕೃತ್ತು, ಹೃದಯ ಮತ್ತು ಮನಸ್ಸನ್ನ ಆರೋಗ್ಯಕರವಾಗಿಡುತ್ತೆ. ಅದು ನಮ್ಮ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ವಯಸ್ಸಾಗೋದಕ್ಕೂ ಅದು ಬ್ರೇಕ್ ಹಾಕತ್ತೆ. ಅಲ್ಲದೆ ಗೋಮೂತ್ರ ಕುಡಿದ್ರೆ ಹಿಂದಿನ ಜನ್ಮದ ಪಾಪ ಎಲ್ಲ ನಾಶವಾಗತ್ತೆ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ರಷ್ಯಾದ ವಿಜ್ಞಾನಿಗಳ ಪ್ರಕಾರ ಮನೆಯ ಗೋಡೆಗೆ ಗೋವಿನ ಸಗಣಿಯನ್ನ ಮೆತ್ತಿದ್ರೆ ಮನೆಯೊಳಗಿರೋರ್ಗೆ ಆಘಾತಕಾರಿ ಕಿರಣಗಳಿಂದ ರಕ್ಷಣೆ ಸಿಗತ್ತೆ. ಬೆರಣಿಯಿಂದ ಪ್ರತಿ ವರ್ಷ ನಾಲ್ಕು ಸಾವಿರದ ಐನೂರು ಲೀಟರ್ನಷ್ಟು ಬಯೋಗ್ಯಾಸ್ ಅನ್ನ ಉತ್ಪಾದಿಸಬಹುದು. ಇದರಿಂದ ಆರು ಪಾಯಿಂಟ್ ಎಂಟು ಲಕ್ಷ ಟನ್ನಷ್ಟು ಕಟ್ಟಿಗೆಯನ್ನ ಉಳಿಸಬಹುದು ಮತ್ತು ಹದಿನಾಲ್ಕು ಕೋಟಿ ಮರಗಳನ್ನ ಸಂರಕ್ಷಿಸಬಹುದು ಅಂತ ತಿಳಿಸಿದ್ದಾರೆ. ಇದಲ್ಲದೆ ಗೋವಿನ ಹಾಲು ಕುಡಿದ್ರೆ ಕ್ಯಾನ್ಸರ್ ಕಣಗಳು ನೇರವಾಗಿ ರಕ್ತ ಸೇರುವುದನ್ನ ತಡೆದಂತಾಗತ್ತೆ. ಗೋವಿನ ದೊಡ್ಡ ಕರುಳು ನೂರ ಎಂಬತ್ತು ಅಡಿಯಷ್ಟಿದ್ದು ಅದು ಉತ್ಪಾದಿಸುವ ಹಾಲಿನಲ್ಲಿ ಕೆರೋಟಿನ್ ಇರೋದ್ರಿಂದ ಅದನ್ನ ಸೇವಿಸುವ ಮಾನವನ ದೇಹದಲ್ಲಿ ವಿಟಮಿನ್ ಎ ಉತ್ಪತ್ತಿ ಆಗತ್ತೆ ಅಂತ ಹೇಳಿದ್ದಾರೆ. ಸೊ ಕೇಳಿಸ್ಕೊಂಡ್ರಲ್ಲ, ರಾಜಸ್ಥಾನದ ಹೈಕೋರ್ಟ್ನ ನ್ಯಾಯಮೂರ್ತಿ ಮಹೇಶ್ ಚಂದ್ರ ಶರ್ಮಾ ಅವರು ಗೋವಿನ ಬಗ್ಗೆ ಇಷ್ಟು ಅಧ್ಯಯನ ನಡೆಸಿದ್ದಾರೆ, ಹಾಗೆ ಇಷ್ಟೊಂದು ರೋಚಕ ಸಂಗತಿಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಬಹಳ ಜನಕ್ಕೆ ನಮಗ್ ಗೊತ್ತಿರೋ ಪ್ರಕಾರ ಇಷ್ಟೊಂದು ಸಂಗತಿಗಳು ಗೊತ್ತಿರ್ಲಿಕ್ಕಿಲ್ಲ. ಎನಿವೇಸ್, ಹಸುಗಳ ಬಗ್ಗೆ ಗೊತ್ತಿಲ್ಲದ ಕೆಲವೊಂದು ರೋಚಕ ಸಂಗತಿಗಳನ್ನ ನಾನ್ ನಿಮ್ಗೆ ತಿಳಿಸಿದ್ದೀನಿ. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಕಾಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಮತ್ತಷ್ಟು ಸುದ್ದಿಗೆ ನೀವು ಮರೀದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.